ನನಗೆ ಈ ಖರ್ಗೆ ಅಂಥವರು ಮಾತನಾಡಿದಾಗ ಸಂತ ಶಿಶ್ನಾಳ್ ಶರೀಫರ ಒಂದು ಗೀತೆ ನೆನಪ ನೆನಪಾಗ್ತದೆ. ಅವ್ರದ್ದೊಂದು ಗೀತೆ ಇದೆ, ತರವಲ್ಲ ತಗಿ ನಿನ್ನ ತಂಬೂರಿ, ಬರದೇ ಬಾರಿಸದಿರು ತಂಬೂರಿ ಅಂತೇಳಿ. ಇಲ್ಲಿ ಖರ್ಗೆ ಅಂಥವರು, ರಾಜೀವ್ ಗಾಂಧಿ ಅಂತ ಅಂಥವರು ಕೂಡ ತಿಳ್ಕೊಳ್ಳದೆ ಮಾತನಾಡುವಂಥದ್ದು, ಸಂವಿಧಾನವನ್ನು ಓದ್ದೇನೆ ಮಾತನಾಡ್ತಕ್ಕಂಥದ್ದು. ಯಾವ ರೀತಿ ಸಂತ ಶಿಶ್ನಾಳ್ ಶರೀಫ್ರು ಹೇಳ್ತಾರೆ, ತಂಬೂರಿ ಬಾರಿಸ್ಬೇಕಾದ್ರೆ ಬಾರ್ಸಕ್ಕೆ ಬಂದರೆ ತಂಬೂರಿ ಬಾರಿಸು, ಇಲ್ದಿದ್ರೆ ಸುಮ್ಮನಿರು ಅಂತಾರೆ. ಬರದೇ ಬಾರ್ಸಕ್ಕೆ ತಂಬೂರಿ ಬ ಬಾರ್ಸಕ್ಕೆ ಬರದೇ ಹೋದರೆ ಬಾರ್ಸಕ್ಕೆ ಹೋಗಬೇಡ. ಸಂವಿಧಾನ ಅರ್ಥ ಆಗದೆ ಹೋದರೆ ಮಾತನಾಡಕ್ಕೆ ಹೋಗಬೇಡ. ಹಾಗಾಗಿ ನಾನೊಂದು ವಿನಂತಿನ ಮಾಡ್ತೇನೆ, ನಿಜವಾಗಿಯೂ ಅವರಿಗೆ ಅವರಿಗೆ ಆಸಕ್ತಿ ಇದ್ದರೆ ಸಂಘದ ಚಟುವಟಿಕೆ ಅದು ವಿಧ್ವಂಸಕನೋ ವಿಭಜಕನೋ ದೇಶ ವಿರೋಧಿನೋ ಏಕತೆಗೆ ವಿರುದ್ಧ ಇದನ್ನು ತಿಳ್ಕೊಳ್ಳುವಂಥ ಆಸಕ್ತಿ ನಿಜವಾಗಿಯೂ ಖರ್ಗೆ ಅವರಿದ್ದರೆ ಪ್ರತಿನಿತ್ಯ ಒಂದು ಗಂಟೆ ಚಟುವಟಿಕೆ ಗುಲ್ಬರ್ಗಾದಲ್ಲಿದ್ದರೆ ಗುಲ್ಬರ್ಗಾದಲ್ಲೂ ನಡೀತದೆ, ಬೆಂಗಳೂರಿನಲ್ಲಿದ್ದರೆ ಬೆಂಗಳೂರಿನಲ್ಲೂ ನಡೀತದೆ. ಅಕಸ್ಮಾತ್ ಅವರು ಹೈಕಮಾಂಡಿಗೆ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋದರೆ ದೆಹಲಿಯಲ್ಲೂ ನಡೀತದೆ ಸಂಘದ ಶಾಖೆ, ಒಂದು ಗಂಟೆ ಶಾಖೆ. ಆ ಶಾಖೆಗೆ ಭೇಟಿ ಭೇಟಿ ಕೊಡಬೇಕು. ಭೇಟಿ ಕೊಟ್ಟು ಅಲ್ಲಿ ನಡೀತಕ್ಕಂಥ ಚಟುವಟಿಕೆ ಏನಿದೆ ಅದನ್ನು ದಯಮಾಡಿ ಗಮನಿಸಬೇಕು. ಅದು ದೇಶ ವಿರೋಧನೋ ದೇಶದ ಏಕತೆಗೆ ಪೂರಕವಾಗಿರುವಂಥದ್ದು ಅನ್ನುವಂಥ ತಿಳ್ಕೊಳ್ತಕ್ಕಂಥ, ಹಾಗಾಗಿ ಅವರಲ್ಲಿ ವಿನಂತಿ ಮಾಡುವಂಥದ್ದು, ಸಂವಿಧಾನವನ್ನೂ ಒಮ್ಮೆ ಓದಬೇಕು. ಸಂವಿಧಾನದಲ್ಲಿ ಇವತ್ತಿನ ದಿನ ಹೇಳಿದೆ, ಆರ್ಟಿಕಲ್ ಹತ್ತೊಂಬತ್ತಿದೆ ಸಂವಿಧಾನದೊಳಗೆ, ಆರ್ಟಿಕಲ್ ನೈನ್ಟೀನ್. ಇದರಲ್ಲಿ ಕೆಲವು ಸ್ವಾತಂತ್ರ್ಯಗಳನ್ನು ನಮಗೆ ಕೊಟ್ಟಿದ್ದಾರೆ, ಮೂಲಭೂತ ಸ್ವಾ ಸ್ವಾತಂತ್ರ್ಯ ಇದೆ ನಮಗೆ. ಏನದು ಮೂಲಭೂತ ಸ್ವಾ ಸ್ವಾತಂತ್ರ್ಯ? All citizens shall have the right. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳಿಗೂ ಕೂಡ ಒಂದು ಹಕ್ಕಿದೆ. ಏನು ಹಕ್ಕು? Freedom of speech and expression. Freedom of speech and expression. ನಾನು ಮಾತನಾಡೋದಕ್ಕೆ, ನನ್ನ ಅಭಿಪ್ರಾಯನ ವ್ಯಕ್ತ ಮಾಡೋದಕ್ಕೆ ಅಷ್ಟೇ ಅಲ್ಲ, to assemble peacefully and without arms, ಇದನ್ನು ಹೇಳಿದೆ. ದೊಣ್ಣೆ ಇದು ಆರ್ಮ್ ಅಲ್ಲ, ಇದು ಆರ್ಮ್ ಅಲ್ಲ ಇದು. ಅದೇ ರೀತಿ ಟು ಫಾರಮ್ ಅಸೋಸಿಯೇಷನ್, ಸಂಘಗಳನ್ನು ರಚನೆ ಮಾಡೋದಕ್ಕೆ ನನಗೆ ಮೂಲಭೂತ ಹಕ್ಕಿದೆ. ಇವತ್ತಿನ ದಿನ ನಮ್ಮ ವಿಚಾರ, ಸಂಘದ ವಿಚಾರ ಏನಿದೆಯೋ ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥ ವಿಚಾರ, ಇದು ಸಂವಿಧಾನದ ಆಶಯಗಳಿಗೆ ಪೂರ್ವಕವಾಗಿ ಪೂರಕವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಈ ವಿಚಾರದ ಬಗ್ಗೆ ನಿಷೇಧ ಹೇರ್ತಕ್ಕಂಥ ಪ್ರಯತ್ನ ಹಿಂದೆ ಕೂಡ ಆಗಿದೆ, ಬೇರೆ ಬೇರೆ ಕಾರಣಗಳಿಗೋಸ್ಕರ ಹಿಂದೆ ಕೂಡ ಆಗಿದೆ. ಮುಂದೆನೂ ಕೂಡ ಆ ರೀತಿಯಾದಂಥ ಪ್ರಯತ್ನ ಮಾಡ್ತಕ್ಕಂಥ ಒಂದು ವಾತಾವರಣ ಕಾಣ್ತಾ ಇದೆ. ಆದರೆ ಆ ರೀತಿ ಪ್ರಯತ್ನ ಪಡ್ತಾ ಇರುವಂಥವರಿಗೆ ಹಿಂದಿನ ಒಂದು ಇತಿಹಾಸನೂ ಕೂಡ ನೋಡಬೇಕು ಅನ್ನುವಂಥದ್ದು. ಅವ್ರು ಎಷ್ಟೆಷ್ಟು ವಿರೋಧ ಮಾಡ್ತಾರೋ ಅಷ್ಟಷ್ಟು ಸಂಘ ಇವತ್ತಿನ ದಿನ ಸಂಘ ಸಮಾಜದೊಳಗೆ ವಿಲೀನ ಆಗೋಗ್ಬಿಟ್ಟಿದೆ, ಸಮಾಜನೇ ಸಂಘ ಆಗೋಗ್ಬಿಟ್ಟಿದೆ. ಯಾರನ್ನ ನಿಷೇಧ ಮಾಡ್ತಾರೋ? ಹಾಗಾಗಿ ಈ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡುವಂಥದ್ದು ನಿಲ್ಲಿಸಬೇಕು. ರಾಜಕಾರಣದೊಳಗೆ ಈ ಸಂಘದ ಚಟುವಟಿಕೆನ ತರುವಂಥ ಇದನ್ನು ಕಡಿಮೆ ಮಾಡಬೇಕು, ಕೈ ಬಿಡಬೇಕು ಅನ್ನುವಂಥ ಆಗ್ರಹವನ್ನು ತಮ್ಮ ಮುಖಾಂತರ ನಾನು ಇವತ್ತಿನ ದಿನ ಮಾಡ್ತಾಯಿದ್ದೀನಿ.